ಅಟ್ಟ ನಮ್ಮದ ಟ್ಯಾಕ್ಸ್ ಇದನ್ನ ಇಟ್ಕೊಂಡು ಕೊಡ್ತಾರೆ. ಇದು ಯಾವ ದೊಡ್ಡ ತಗದಲ್ಲ. ಇಟ್ಟೆಲ್ಲ ಜನರ ಶಾಪ ನಿಮಗ್ ತಟ್ಟಬಾರ್ದಂದ್ರ ಒಂದ್ ಪೆಟ್ಟಿ ಘೋಷಣೆ ಮಾಡ್ರು ಮಾರಾಯಗೌಡ್ರ, ಅದ್ಯಾವ ದೊಡ್ಡ ತಗದಲ್ಲ. ಮಾಡಿ ಹೊತ್ತು ಮುಣಗುಡದ ಈ ರೈತರನ್ನ ಬೀದಿ ಮೇಲೆ ಕುಣಸ್ಬೇಡ್ರಿ, ಎಬಸ್ರಿ. ಇದು 6-7ನೇ ದಿವಸ ಇದನ್ನ ಪಡೆದ್ರ ಇವತ್ತು ರಾಜ್ಯಾದ್ಯಂತ ಮಾತಾಡಿದೀವಿ ನಾವು ಮುಂಜಾನೆ. ಎಲ್ಲಾ ಕಡೆ 30 ಜಿಲ್ಲೆ ಒಳಗೆ ಈ ತರ ಹೇಳುವಂತ ಪರಿಸ್ಥಿತಿ ಐತಿ. ಸರ್ಕಾರಕ್ಕೆ ಬಹಳ ಮುಜುಗರ ತರುವಂತ ಪರಿಸ್ಥಿತಿ ಆಕತಿ. ನಾವ್ಯಾನ ನಿಮ್ಮ ವಿರೋಧಿಗಳಲ್ಲ, ನಿಮ್ಗೆ ಓಟ್ ಹಾಕಿದವ್ರದೀವು, ನಮಗ್ ರೈತರಿಗೆ ಅನ್ಯಾಯ ಆಗೈತಿ, ಅದೊಂದು ಕಬ್ಬಿನ ಬೆಲೆ ಕೊಡಿಸ್ರಿ. ಒಂದ ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿ ಎಲ್ಲಾ ವಕೀಲರದಾರು, ಅದಕ್ಕೆ ಮತ್ತೊಮ್ಮೆ ಈಗಾಗಲೇ ಹೇಳಿದ್ವಿ, ಒಂದು ಸ್ವಾಮಿನಾಥನ್ ವರದಿ ಜಾರಿ ಮಾಡ್ರಿ, ಇಲ್ಲ ಅಂದ್ರೆ SAP committee ಅಂತ ಹೇಳಿ ಕಮಿಟಿ ಮಾಡಿದ್ರು 2018 13ರೊಳಗ 14ರೊಳಗ ನಾವು ಇದ್ವಿ ವಿಠಲ್ ಅರಬಾಯಿ ಇದ್ರಾಗ ಅವಾಗ ಮಾಡಿದ್ರು. ಅದನ್ನರೇ ಸರಿಯಾಗಿ ನ್ಯಾಯಯುತವಾಗಿ ಕಮಿಟಿ ಜಾರಿ ಮಾಡ್ರಿ. ನೀವು ಇದನ್ನ ಮಾಂಡ ರಿಕ್ವೇರಿ ಆಧಾರ ಹಚ್ಚಿರಿ ಅಂದ್ರೆ ನೀವು 10.5 ರಿಕ್ವೇರಿ ಅಂತ ಕಳ್ಸಿರಿ, ನಾವು ಹೋದ ವರ್ಷ 12 ಇದ್ದು ಅಂತ ಹೇಳ್ತೀವಿ ನಾವು ರಿಕ್ವೇರಿ. ನೀವು ಸರಾಸರಿ ತೆಗೆದ್ಬಿಟ್ರೆ ಯಾರಿಗೆ ಗೊತ್ತು ಎಷ್ಟಾಗೈತೆ ರಿಕ್ವೇರಿ ಅಂತ ಹೇಳಿ. ಅದಕ್ಕ ಆ ರಿಕ್ವೇರಿ ಆಧಾರ ಮೇಲೂ ನಮಗ ಬರ್ರಿ ಬರ್ರಿ ಎಲ್ಲರೂ ಹಿಂಸರ್ರಿ, ಒಂದ್ ಸ್ವಲ್ಪ ನಮ್ಮ ಅಂತಮ್ರೆಲ್ಲ ಇಲ್ಲ ಹಿಂಸರಿ ಪೈಸೆ ಎಲ್ಲ ವಕೀಲರಿಗೆ ಜಾಗ ಬಿಟ್ಟು ಕೊಡ್ಬೇಕು. ಇಡೀ ಕೋರ್ಟ ಬಂದ ಜೋರ ಚಪ್ಪಾಳೆ ಇರ್ಲಿ, ಹಿಂಸರಿ ಒಂದ್ ಸ್ವಲ್ಪ ಇಡೀ ಕೋರ್ಟ ಎಲ್ಲ ಜೋರಾದ ಚಪ್ಪಾಳೆ ಇರ್ಲಿ, ಎಲ್ಲರೂ ಹಿಂಸರಿ ಒಂದ್ ಸ್ವಲ್ಪ ವಕೀಲರಿಗೆ ಜಾಗ ಬಿಟ್ಟು ನೀವೆಲ್ಲ ರೈತ ಅಂತಂದ್ರೆ ಎದ್ಕೊಂಡ್ರಿ. ನಮ್ಮ ಗೌಡ್ರ ಎಲ್ಲಾ ವಕೀಲರು ಬಂದಾರ. ಯಾಕಂದ್ರೆ ಇದು ಸಣ್ಣ ಕೆಲಸ ಅಲ್ಲ, ಇದು ಸಣ್ಣ ಹೋರಾಟ ಅಲ್ಲ. ಒಂದ ಜೋರಾದ ಚಪ್ಪಾಳೆ ಇರ್ಲಿ ಗೌಡ್ರಿಗೆ ಎಲ್ಲರಿಗೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಕಿಸಾನ್. ಸ್ವಲ್ಪ ಎಲ್ಲರೂ ಹಿಂಸರಿ, ವಕೀಲರಿಗೆ ಕುಂಡಲಿಕ್ಕೆ ಅವಕಾಶ ಮಾಡಿಕೊಡು. ಒಂದ್ ಸ್ವಲ್ಪ ಹಿಂಸರಿ, ಒಂದ್ ಸ್ವಲ್ಪ ಹಿಂಸರಿ.
ಅಣ್ಣ ಒಂದ್ ಸ್ವಲ್ಪ ಸೈಡ್ ಆಗ್ತೇನೆ.
ಈ ಕಡೆ ಬನ್ನಿ ವಕೀಲರ, ಹುದ್ದಾರ ವಕೀಲರ.
ಏ ನಿನ್ನವನ.
ವಕೀಲರ ಸಂಘದ ಅಧ್ಯಕ್ಷರಿಗೆ ಸ್ವಾಗತ ಕೋರುತ್ತಾ
ಕೊಂಡ್ರಿ ಎಲ್ಲರೂ,
ವಕೀಲರ ಸಂಘದ ಅಧ್ಯಕ್ಷರ ಮಾತಾಡಬೇಕಂತೇಳಿ
ಹೋರಾಟ ನಿಂತರ ಹೋರಾಟ ಎಲ್ಲ ಕೊಂಡ್ರಿ. ಆ ಮೊಬೈಲ್ ಹಿಡಿಯವ್ರು ಹಿಂದೆ ಹೋಗ್ರಿ, ಕೊಂಡ್ರಿ ಎಲ್ಲರೂ.
ಹಾ ಹಾ
ಕಾಣೋದಿಲ್ಲ ಹಂಗ ಹುಡುಗಾಟಿಗೆಲ್ಲ ಹಾಕೊಂಡ್ರಿ, ಅಲ್ಲೇ ಕೊಂಡ್ರಿ ಹಿಂಸರ್ರಿ ಎಲ್ಲ ವಕೀಲರು ನಿಲ್ಲಿ ಬಿಡ್ರಿ, ಬರ್ರಿ ವಕೀಲರ ಕಡೆ.
ಎಲ್ಲ ರೈತ ಬಂಧುಗಳಿಗೆ ನಮಸ್ಕರಿಸಿ, ಒಕ್ಕಲಿಗ ಬಿತ್ತದೆ ಬಿತ್ತುವುದು ಜಗವೆಲ್ಲ ಅಂತ ಹೇಳಿದಂಗ ಈ ಅನ್ನದಾತನಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಇವತ್ತು ಅವರ ಬೇಡಿದಂತ ಬೆಂಬಲ ಬೆಲೆ ಕಬ್ಬಿಗೆ 3500 ಐತಿ, ಯೋಗ್ಯ ಐತಿ.
ಕುಂಡ್ರಿ ಕಾಕ,
ಸರ್ಕಾರದವರು ಮತ್ತು ಕಾರ್ಖಾನೆಯವರು ದೊಡ್ಡ ಮನಸ್ಸು ಮಾಡಿ ರೈತರಿಗೆ ಕೊಡ್ರಿ.
ಕುಂಡ್ರ ಕುಂಡ್ರಲ್ಲ ಅಲ್ಲಿ ಕೆಳಗ್ ಕುಂಡ್ರಲ್ಲ, ಮೂರ್ ಕಡೆ ಮೂರು ಸರ್ಕಲ್ದಾಗ
ರೈತರಿಗೆ ಕೊಟ್ರೆ ಏನು ನೀವು ನೋಡಿದಾಗ ನಿಮ್ಗೆ ಚಲೋ ಆಗ್ತೈತಿ. ಅದಕ್ಕೆ ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ಈ ರೈತರಿಗೆ ಅನ್ಯಾಯವಾದದ್ದಕ್ಕೆ ಮತ್ತು ರೈತರ ಹೋರಾಟಕ್ಕೆ ಇಡೀ ನಮ್ಮ ಅಥಣಿ ಕೋರ್ಟದ ಎಲ್ಲ ಸಂಘದ ಸದಸ್ಯರು ಇವತ್ತು ಸರ್ವಾನುಮತದಿಂದ ಠರಾವು ಮಾಡಿ ನಿಮ್ಮ ಈ ಹೋರಾಟಕ್ಕೆ ಪೂರ್ಣ ಬೆಂಬಲ ಐತಿ.
ಸರಿ ಈ ಕಡೆ.
ನಾವು ನಿಮ್ಮ ಬೆನ್ನ ಹಿಂದಿದೀವಿ. ಮತ್ತು ನಿಮ್ಮ ಹೋರಾಟದೊಳಗೆ ಏನು ಐತರ ಘಟನೆ ಆದ ಯಾವುದೇ ಕೇಸ್ ಆದರೂ ನಿಮ್ಮ ಕೇಸ್ಗಳನ್ನು ನಾವು ಫ್ರೀ ಮಾಡಿಕೊಡ್ತೀವಿ.
ಯಾವ ವಕೀಲರು 1 ರೂಪಾಯಿ ಫೀ ತಗೊಳಂಗಿಲ್ಲ. ಅದಕ್ಕೆ ನಿಮ್ಮ ಹೋರಾಟಕ್ಕೆ ಸದಾ ನಾವು ಬೆನ್ನೆಲುಬಾಗಿ ನಿಲ್ಲುತ್ತೀವಿ, ನಿಮ್ ಕೂಡ ನಾವು ಇರ್ತೀವಿ. ಅದಕ್ಕೆ ನಮ್ಮ ಸಂಘದ ವತಿಯಿಂದ ಠರಾವು ಬರ್ದೀವಿ. ಈ ಠರಾವನ್ನು ನೀವು ಸಂಪೂರ್ಣವಾಗಿ ನಾವು ಸರ್ವಾನುಮತದಿಂದ ನೀವು ಬೆಂಬಲ ಮಾಡಿದೀವಿ. ಅದಕ್ಕೆ ನಿಮ್ಮ ಜೊತೆ ನಾವು ಇರ್ತೀವಿ. ಅದಕ್ಕೆ ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹಾ, ಹಲೋ.
ವಕೀಲರು ಮಾತಾಡ್ತಾರೆ.
ಹಾ, ನೋಡ್ರಿ, ಈ ರೈತರಿಗೆ ನಾವು ಇದನ್ನ ಮಾಡೋದು ನ್ಯಾಯ ಸಮ್ಮತ ಐತಿ. ಮತ್ತು ನಿಮಗೆ ನಾವು ಸದಾ ಯಾವತ್ತೂ ಬೆಂಬಲ ಇದೀವಿ, ನಾವು ನಿಮ್ಮ ಹಿಂದೆ ನಿಂತಿದ್ದೀವಿ. ನೀವು ಒಟ್ಟ ಏನು ಗಾಬರಿ ಆಗಬೇಡ್ರಿ, ಮತ್ತು ಯಾವುದೋ ಅಹಿತಕರ ಘಟನೆ ಮಾಡಬೇಡ್ರಿ. ಮತ್ತು ಆದರೂ ಒಂದು ವೇಳೆ ಏನೋ ಆದರೂ ಸುಧಾ ಅದಕ್ಕೆ ನಾವು ಅದೀವಿ. ನಾವೆಲ್ಲ ಮಾಡಿ ನಿಮಗೆ ಇದನ್ನ ಅನುಕೂಲ ಮಾಡಿಕೊಡ್ತೀವಿ. ನೀವು ಒಟ್ಟ ಅನ್ಬೇಡ್ರಿ. ಇದು ಹೋರಾಟ ಮಾಡಿ ನಡೀಲಿ. ಅವ್ರು ಸಾಕಷ್ಟು ಫಾಯ್ದೆ ತಗೊಂಡು ಏನು ಮಾಡೋರು ಅವ್ರಿಗೆ ಗೊತ್ತಾ? ಇದು ಯಾರೂ ಇದನ್ನ ಮಾಡೋಂಗಿಲ್ಲ. ಇದಕ್ಕೆ ನಾವೆಲ್ಲ ಬೆನ್ನ ಹತ್ತಿ ನೀವು ಎಲ್ಲಿ ಬಾ ಅಂತೀರಿ ಅಲ್ಲಿ ಬರ್ತೀವಿ. ಅದು ಏನು ಮಾಡ್ತೀರಿ ಅದು ನಾವು ಮಾಡ್ತೀವಿ. ಆದ್ರೆ ಅಹಿತಕರ ಘಟನೆ ಕೈ ಹೇಳಿ.
ವಕೀಲರ ಸಂಘದಿಂದ ಠರಾವು ಪಾಸ್ ಮಾಡಿದ್ದನು. ನಾವು ವಕೀಲ ಒಂದ್ ಎರಡು ನಾಲ್ಕು ಮಾತು ಮಾತಾಡ.
ಎಲ್ಲ ನನ್ನ ರೈತ ಬಾಂಧವರೇ, ಇವತ್ತಿನ ದಿವಸ ಈ ಹೋರಾಟ ಏನ್ ರೈತರ ಪರವಾಗಿ ಏನು ಹೋರಾಟ ನಡೆದಿದ, ಇದು ನನ್ನ ಅನಿಸಿಕೆ ಮಟ್ಟಿಗೆ ಮೋಹನ್ ಶಾ ಅವರು ಒಂದ್ಸಲ ಉಪವಾಸ ಕೂತಿದ್ರೆ ಆ ಟೈಮ್ದಾಗ ಈ ರೀತಿಯಾಗಿ ಒಂದ್ಸಲ ಹೋರಾಟ ಆಗಿತ್ತು. ಆ ಹೋರಾಟನ ಗತ್ತು ಈ ಹೋರಾಟಕ್ಕೆ ಬಂದೈತಿ ಇವತ್ತಿನ ದಿವಸ. ಅವಾಗೂ ರೇಟ್ ಸಿಕ್ಕಿತ್ತು, ಈಗೂ ರೇಟ್ ಸಿಗುತ್ತಕ ನಾವು ಬಿಡುದಿಲ್ಲ ಅಂತ ಹೇಳಿ ನಾವು ಗಟ್ಟಿ ಆಗ್ಬೇಕು. ಒಂದ್ 4-5 ದಿವಸ ನಿಮ್ ಕಬ್ಬ ಕಡಿದ್ರೆ ಕಡಿಲ್ಲ ಅಂದ್ರೆ ಏನಾಗಂಗಿಲ್ಲ, ಜರಾ ತಳ್ಕೊರಿ. ಇದು ಒಂದ್ ಸಲ ನೋಡ್ರಿ, 3500 ರೂಪಾಯಿ ಮಹಾರಾಷ್ಟ್ರದಾಗ 4 ವರ್ಷ ಆಯ್ತು ಕಂಟಿನ್ಯೂ ಕುಡ್ಕದಾರ ನಮ್ ಕಡೆ, ಏನ 3000 ದಾಟವತ್ತು. ಇದು ಜರಾ ಸಣ್ಣ ತಿನ್ರಿ, ನಿಮ್ಮ ಕಬ್ಬು ಎಲ್ಲಿ ಹೋಗಂಗಿಲ್ಲ. ಇವತ್ತು ನಂಬರ್ ಹಚ್ಚಿ ತಗೋತಾರ, ಯಾಕಂದ್ರ 15 ಕಿಲೋಮೀಟರ್ ಒಂದ್ ಫ್ಯಾಕ್ಟ್ರಿ ಐತಿ. ಇವತ್ತಿನ ದಿವಸ ನಾ ಹೇಳ್ತೇನೆ ಕೇಳ್ರಿ, ಈ ಅಗ್ರೋ ಬೇಸ್ಡ್ ಫ್ಯಾಕ್ಟ್ರಿಗಳು ಏನದಾವಲ್ಲ, ಅಂದ್ರ ಈ ಅಗ್ರಿಕಲ್ಚರ್ ಮ್ಯಾಗ ಇರುವಂತ ಫ್ಯಾಕ್ಟ್ರಿಗಳು ಬಹಳಷ್ಟು ನಮೂನಿ ಅದಾವ. ಅದ್ರಾಗ ಅತಿ ಹೆಚ್ಚು ಫಾಯ್ದೆ ಇರುವಂತ ಫ್ಯಾಕ್ಟ್ರಿಗಳು ಯಾವ್ದತ್ತಂದ್ರ ಸಕ್ರಿ ಫ್ಯಾಕ್ಟ್ರಿಗಳು. ಈ ಬ್ರಾಜಿಲ್ ಮತ್ತು ಚಿಲಿ, ಈ ಚೈನಾ, ಈ ದೇಶದೊಳಗ ಒಂದ್ ಕಬ್ಬ ನುರಿಸಿದ ನಂತರ ಆ ಕಬ್ಬದಿಂದ ಸಕ್ರಿ ಅಷ್ಟ ಮಾಡೋದಿಲ್ಲ, ಸುಮಾರು 24 ಬೈ ಪ್ರಾಡಕ್ಟ್ಸ್ ಮಾಡ್ತಾರ. ಆದ್ರೆ ನಮ್ಮ ದೇಶದಾಗ ಜರ ಟೆಕ್ನಿಕ್ಯಾಲಿಟಿ ಕೊರತೆಯಿಂದ ಅಥವಾ ಟೆಕ್ನಾಲಜಿ ಇಲ್ಲದೆ ಕಾರಣದಿಂದ 11-12 ತಕ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಮಾಡ್ತಾರ. ಈ ಉದಾಹರಣೆ ಅಂತಂದ್ರೆ ಉಗಾರ್ ಶುಗರ್ ಫ್ಯಾಕ್ಟ್ರಿ ಏನಿತ್ಲ, ಅವ್ರು ಸಕ್ರಿ ಅಷ್ಟ ಮಾಡಂಗಿಲ್ಲ, ಬಗ್ಯಾಸ್, ಇಥನಾಲ್, ಕರೆಂಟ್, ಮೊಲಾಸಿಸ್, ದಾರು ಇವೆಲ್ಲಾ ತಯಾರು ಮಾಡ್ತಾರ. ಅದಕ್ಕ ನಿಮಗೆ ಏನೈತ್ಲ ಈ 3600 ಅಂತಂದ್ರ 500 ಅಂತಂದ್ರ ಓನ್ಲಿ ಅದ ಕಬ್ಬ ಐತ್ಲ, ಕಬ್ಬಿನ ಸಿಪ್ಪಿನ ಬಿಲ್ ಕೊಡ್ಕದಾರ ಅವ್ರ. ಇನ್ನ ರಸದ ಬಿಲ್ ಬಹಳ ಐತಿ.
60 ರೂಪಾಯಿ ಲೀಟರ್ ಇತ್ನಾಲ್ ನಡೆದೈತಿ ಈಗ. 60 ರೂಪಾಯಿ ಇತ್ನಾಲ್ ನಂಬರ್ ಹೆಚ್ಚು ಉಗಾರ್ ಫ್ಯಾಕ್ಟ್ರಿ ಮುಂದೆ ಎಷ್ಟೋ ಟ್ಯಾಂಕರ್ಗಳು ನಿಂತಿದಾವ್. ನಿಮಗ 3,000 ಅಲ್ಲ, 5,000 ರೂಪಾಯಿ ಕೊಟ್ಟರು ಕಡಿಮೆ ಐತಿ. ಇವತ್ತಿನ ದಿವಸ ಅವ್ರ ಫ್ಯಾಕ್ಟ್ರಿ ಕಬ್ಬ ಹೋದ ನಂತರ ಎಷ್ಟ 14ನೇ ದಿವಸದೊಳಗ ಬಿಲ್ ಕೊಡಬೇಕಂತ ಹೇಳಿ Sugar Cane Control and Supply ಆಗ್ತತೆ ಒಂದು ಕಾನೂನು ಐತಿ. ಆದ್ರೆ ಇವತ್ತಿನ ದಿವಸ ಒಂದೊಂದ್ಸಲ ನೋಡಿದೇವ್ ನಾವು, 2019ರಾಗ, 18ರಾಗ, 23ರಾಗ ತಿಂಗಳು 2 ತಿಂಗಳು ಹೋದ್ರ ಬಿ ಬಿಲ್ ಕೊಡಂಗಿಲ್ಲ ಅವ್ರು. 14ನೇ ದಿವಸ ಮುಂದೆ ಹೋಯ್ತಂದ್ರ 15ನೇ ದಿವಸ ಹಿಡಿದು 15% ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಕಾನೂನು ಐತಿ. ಇದ Sugar Cane Control Supply ಆಗ್ತದಾಗೈತಿ. ಯಾವ ಮಗ ರೈತ ಅದಕ್ಕ ಇವತ್ತಿನ ದಿವಸ ನೀವು ಯಾವತ್ ನಮ್ಮ ಅಧ್ಯಕ್ಷರ ಕಡೆ ಬರ್ರಿ, ವಕೀಲರ ಅಧ್ಯಕ್ಷರ ಕಡೆ ಬರ್ರಿ, ಆ Sugar Cane Control Supply ಆಗ್ತದ ಒಂದು ಕಾನೂನಿನ ಪ್ರತಿನೇ ಕೊಡ್ತೇವೆ ನಿಮಗೆ. ನಿಮಗ 14ನೇ ದಿವಸ ದಾಟಿತಂದ್ರ 15ನೇ ದಿವಸ ನೀವು ಪುಕ್ಕಟ್ಟಾಗಿ ಈ ಬೆಳಗಾವಿ ಜಿಲ್ಲಾದಾಗ ಪರ್ಮನೆಂಟ್ ಲೋಕ ಅದಾಲತ್ ಅಂತ ಐತಿ, ಅಲ್ಲಿ ನೀವು ಡೈರೆಕ್ಟ್ ಕೇಸ್ ಹಾಕಿರಂದ್ರೆ ಅಲ್ಲಿ ವಕೀಲರು ಬರೋದಿಲ್ಲ. ಡೈರೆಕ್ಟ್ ಕೇಸ್ ಹಾಕಿರಂದ್ರೆ ನಿಮಗೆ 15% ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಕಾನೂನು ಐತಿ. ಅದಕ್ಕ ಇವತ್ತಿನ ದಿವಸ ನಮ್ಮ ಶುಗರ್ ಫ್ಯಾಕ್ಟ್ರಿಗಳು ಹೆಂಗಿದಾವತ್ತಂದ್ರ 15 ಕಿಲೋಮೀಟರ್ಗೆ ಒಬ್ಬೊಬ್ಬರು ಪೈಪೋಟಿ ಮಾಡ್ಕೊದಾರ. ನಾ ಶುಗರ್ ಫ್ಯಾಕ್ಟ್ರಿ ಹಾಕ್ತಾನು, ನಾ ಶುಗರ್ ಫ್ಯಾಕ್ಟ್ರಿ ಹಾಕ್ತಾನ ಅಂತ ಹೇಳಿ. ಒಬ್ಬ ಶುಗರ್ ಫ್ಯಾಕ್ಟ್ರಿ ನಾವು ಲಾಸ್ದಾಗಿದ್ದೇವು, ನಮಗ್ ಪರವಡಿಸುದಿಲ್ಲ, ಹಿಂಗೆಲ್ಲ ಆತಾರಲ್ಲ. ಈ ಫ್ಯಾಕ್ಟ್ರಿಗಳು ಲಾಸ್ ಅದಾವ ಅಂತ ಹೇಳ್ತಾರಲ್ಲ, 4 ವರ್ಷ ಹಾಕಿದ ಫ್ಯಾಕ್ಟ್ರಿದೊಳಗೆ ಮತ್ತೊಂದು ಫ್ಯಾಕ್ಟ್ರಿ ಕೊಂಡು ತಗೊಳಕ್ ತಯಾರಾಗಿರ್ತಾರ ಅವ್ರು. ನಿಮಗೆ ಇಲ್ಲೇ ನಮ್ಮ ಉದಾಹರಣೆ ಆಜುಬಾಜುದವ್ರು ಇದಾರ, ಅವ್ರ ಹೆಸರು ತಗೊಂಗಿಲ್ಲ ನಾನು. 4 ವರ್ಷ ಆದ ನಂತರ ಬೇರೆ ಕಡೆ ಎರಡೆರಡು ಮೂರ್ ಮೂರ್ ಫ್ಯಾಕ್ಟ್ರಿಗಳು ತಗೊಂಡಾವ. ಎಲ್ಲಿ ರೊಕ್ಕ ಬರ್ತಾವ, ಎಲ್ಲೋ ರೊಕ್ಕ ಬರ್ತಾವ? ನಮ್ಮ ಜಿಲ್ಲಾ DCC bank ಐತ್ಲ, ಅತಿ ಹೆಚ್ಚು ಲೋನ್ ಯಾರಿಗೆ ಕೊಡ್ತಿತ್ತಂದ್ರೆ ಇದೇ ಶುಗರ್ ಫ್ಯಾಕ್ಟ್ರಿ ಮಾಲಕರು ಕೊಡ್ತಿತ್ತು, ರೈತರು ಕೊಡಂಗಿಲ್ಲ ಖರೆ. ಇದು ನೀವು ಗಮನದಲ್ಲಿ ಇಟ್ಟುಬೇಕು. DCC bank ರೈತರ್ಕಿಂತ ಹೆಚ್ಚು ಯಾರಿಗೆ ಲೋನ್ ಕೊಟ್ಟಿತ್ತಂದ್ರ ಶುಗರ್ ಕೇನ್ ಫ್ಯಾಕ್ಟ್ರಿ, ಇದು ಸಕ್ಕರೆ ಫ್ಯಾಕ್ಟ್ರಿ ಮಾಲಕರಿಗೆ ಕೊಟ್ಟಿದಾರ. ಅದು ನೀವು ತಿಳ್ಕೊಬೇಕು. ಇವತ್ತಿನ ದಿವಸ ನಮ್ಮ ಕೃಷ್ಣಾ ನದಿ ಒಂದು ಶುಗರ್ ಫ್ಯಾಕ್ಟ್ರಿ ನಡಿಬೇಕಾದ್ರೆ ಸುಮಾರು 20 ಹಳ್ಳಿಗಳಿಗಿನ ಸಾಕಾಗುವಷ್ಟು ನೀರು ಅವ್ರು ತಗೋತಾರ. ಅದಕ್ಕೆ ಒಂದ್ ರೂಪಾಯಿ ಕೊಟ್ಟತಾರ ನಿಮ್ಗ ಗೌರ್ಮೆಂಟ್ಗ? ನಾವು 1 TMC ನೀರ್ ಬಿಡಿಸ್ಕೊಂಡ್ ಬರ್ಬೇಕಾದ್ರೆ ಮಹಾರಾಷ್ಟ್ರದಿಂದ 2 ಕೋಟಿ ರೂಪಾಯಿ ಮಹಾರಾಷ್ಟ್ರ ಸರ್ಕಾರ ಕಟ್ಟಬೇಕಾಗ್ತದೆ, ಹೌದಿಲ್ಲ? 20 ಫ್ಯಾಕ್ಟ್ರಿ, ಒಂದು ಫ್ಯಾಕ್ಟ್ರಿ 20 ಹಳ್ಳಿಗಳು ನೀರು ಕುಡಿತಾವತ್ತಂದ್ರೆ ನಾವು ಸಹಿಸ್ಕೊಂಡಿದ್ದೇವನಿಲ್ಲ. ಒಂದು ಫ್ಯಾಕ್ಟ್ರಿ ಅತಿ ಹೆಚ್ಚು ಪೊಲ್ಯೂಷನ್ ಮಾಡುವಂತ, ಅತಿ ಹೆಚ್ಚು ಮಾಲಿನ್ಯ ಮಾಡುವಂತ ಫ್ಯಾಕ್ಟ್ರಿ ಯಾವ್ದಾದ್ರು ಇದ್ರೆ ಅದು ಸಕ್ಕರೆ ಫ್ಯಾಕ್ಟ್ರಿ. ಅವ್ರು ಎಲ್ಲಾ ಮಾಡ್ತಿದ್ರು ಕೂಡ, ETP ಕುನ್ಸುಲ್ ಆದ್ರೂ ಕೂಡ ನಾವು ಅದನ್ನ ಸಹನ ಮಾಡ್ಕೊಂಡ್ ಅವ್ರಿಗೆ ಸಪೋರ್ಟ್ ಮಾಡ್ಕೊಂತ ಬಂದೇವನಲ್ಲ. ಎದಕ್ ಬಂದೆವು? ರೈತರ ಮ್ಯಾಗ ಫ್ಯಾಕ್ಟ್ರಿ ಐತಿ, ಫ್ಯಾಕ್ಟ್ರಿ ಮ್ಯಾಗ ರೈತರು ಇದಾರು. ಆದ್ರ ರೈತರನ್ನ ನೀವು ತಿನ್ನಾಕ್ ಹೋದ್ರ ಈ ಶಾಪ್ ನಿಮಗ್ ತಟ್ಟುದಿಲ್ಲ, ತಟ್ಟದ ಬಿಡುದಿಲ್ಲ. ಅದಕ್ಕೆ ಇವತ್ತಿನ ದಿವಸ ಈ ನಮ್ಮ ವಕೀಲರ ಸಂಘದ ವತಿಯಿಂದ ತಮಗೆಲ್ಲ ನಾವು ಬೆಂಬಲ ಕೊಟ್ಟಿದ್ದೆವು. ಯಾವ್ದಾದ್ರ ಅಹಿತಕರ ಘಟನೆ ಆದಲ್ಲಿ ನಾವು ಪುಕ್ಕಟೆಯಾಗಿ ನಿಮ್ಮ ಕಾನೂನು ಸಲಹೆ ಮತ್ತು ನಿಮ್ಮ ಪರಿಹಾರ ಕೂಡ ಕೊಂಡುಕೊಡ್ತೇವು. ಆದ ಕಾರಣ ಈ ಹೋರಾಟ ಇನ್ನೂ ಉಗ್ರ ರೂಪ ತಾಳ್ಬೇಕು. ಅವ್ರು ಏನ ಮಾಡಿದಾರಂತಂದ್ರ ಸಕ್ಕರೆ ಫ್ಯಾಕ್ಟರಿಗಳ ಸಾಮ್ರಾಜ್ಯ ಮಾಡಿದಾರ. ಸಕ್ಕರೆ ಫ್ಯಾಕ್ಟರಿಗಳ ಸಾಮ್ರಾಜ್ಯ ಅಂದ್ರೆ ಆ ಕಡೆ ಶರದ್ ಪವಾರ್ ಮಹಾರಾಷ್ಟ್ರನ ಎಲ್ಲ ಕಂಟ್ರೋಲ್ ಮಾಡ್ತಿದ್ರು. ಇಲ್ಲೊಂದ್ 2-3 ಮಂದಿ ಅದಾರ, ಅವರು ಸಕ್ಕರೆ ಫ್ಯಾಕ್ಟರಿ ಮಾಲಕರ ಇಡೀ ಬೆಳಗಾವಿ ಜಿಲ್ಲಾ ಕಂಟ್ರೋಲ್ ಮಾಡ್ಕದಾರ. ಅವ್ರ ಹೆಸರು ತಗೊಳಕ್ ನನಗೆ ಇಚ್ಛೆ ಇಲ್ಲ. ಆದ್ರ ನೀವು ಒಳಗಿನ ತಿಳ್ಕೋಬೇಕು, ರೈತರ ಹೋರಾಟ ಇವತ್ತಿನ ದಿವಸ ರಾಜು ಶೆಟ್ಟಿ ಅವ್ರು ಯಾವ್ದೋ ಪಕ್ಷದಾಗಿರುವಾರು, ಯಾನೇ ಇರುವಾರು, ಯಾನೇ ಇರುವಾರು, ಅಲ್ಲಿ ಸತತವಾಗಿ ಈಗ 5-6 ವರ್ಷ ಕಾಲ, 5-6 ವರ್ಷದಿಂದ 3500 ರೂಪಾಯಿ ಕೊಡಾಕ ಅವ್ರಿಗೆ ಸಾಧ್ಯ ಆಗಿತ್ತೇನಿಲ್ಲ. ಅಂತ ಗಟ್ಟಿತನ ಹೋರಾಟ ನಮ್ಮಲ್ಲಿ ಬರಬೇಕಾಗಿದೆ, ಆ ಕಿಚ್ಚು ನಮ್ಮಲ್ಲಿ ಬರಬೇಕಾಗಿದೆ. ನಾವು ಕೂಡ ಪರ್ಯಾಯವಾಗಿ ಒಂದು ರೈತ ಹೋರಾಟಗಾರನ ತಯಾರು ಮಾಡಬೇಕಾಗಿದೆ. ರೈತ ಹೋರಾಟಗಾರನ ನಾವು ವಿಧಾನಸೌಧಕ್ಕೆ ಕಳಿಸ್ಬೇಕು, ಅಲ್ಲಿ ನಮ್ಮ ಧ್ವನಿ ಎತ್ತಬೇಕು ಅನ್ನುವಂಥದ್ದು ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾನು ಎಲ್ಲಾ ರೈತ ಮುಖಂಡರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಒಂದ್ ಈಗೇನು ಒಂದು 5 ದಿವಸ ಮಾಡಿದ್ರಲ್ಲ, ಇನ್ನೊಂದ್ 2-3 ದಿವಸ ಮಾಡ್ರಿ ಅಂದ್ರೆ ಅವ್ರು ಜಿಲ್ಲಾಧಿಕಾರಿ ಕಡೆ ಬಂದು ಈಗ 3200 ರೂಪಾಯಿ ಕೊಡಾಕ್ ತಯಾರಾಗ್ತೇವತ್ತಂದ್ರು. ಆದ್ರೆ ನಮ್ಮ ಉಗಾರ್ ಶುಗರ್ ಫ್ಯಾಕ್ಟ್ರಿದವ್ರಿಗೆ ನಮ್ಮ ಒಬ್ರು ಫ್ರೆಂಡ್ ಫೋನ್ ಹಚ್ಚನ ಅವ್ರಂದ್ರು, ತೆನಿ ದೇತೋ ಮೆಂಟ್ಲೆ ಖರ ಆಮ್ही ದೇತೋ म्हटलं नाही ಅಂತಂದ್ರ ಅವ್ರು. ಅಂದ್ರೆ ಇವ್ರು 3000 ಕೊಡಾಕ್ ತಯಾರಿಲ್ಲ, 3200 ಕೊಡಾಕ್ ತಯಾರಿಲ್ಲ. ಆದ ಕಾರಣ ಬಿಸಿ ಮುಟ್ಟಿಸ್ಬೇಕಾಗಿ, ಬಿಸಿ ಮುಟ್ ರೈತರ ಬೆನ್ನ ದೇಶದ ಬೆನ್ನೆಲುಬು ಅಂತ ಹೇಳ್ತಾರು. ಆದ್ರೆ ಅತಿ ಮಳಿ ಆಯ್ತಂದ್ರೆ ರೈತರ ಬೆನ್ನು ಮುರಿತಿ, ಅತಿ ಬಿಸಿಲು ಬಿತ್ತಂದ್ರೆ ಡ್ರಾಟ್ ಬತ್ತಂದ್ರೆ ರೈತರ ಬೆನ್ನು ಮುರಿತಿ. ಅದಕ್ಕ ಇದೇನಿಲ್ಲ, ನಮ್ಮ Indian agriculture is the gambling with the monsoon ಅಂತ ಹೇಳ್ತಾರೆ. ಅಂದ್ರೆ ನಾವು ಇಸ್ಪೇಟ್ ಆಡಿದಂಗ ಆಟ ಐತಿ. ಒಂದ್ಸಲ ಮಳಿ ಬತ್ತಂದ್ರ ಎಲ್ಲ ಕಬ್ಬ ಹೋತೈತಿ, ಒಂದ್ಸಲ ಹೆಚ್ಚು ಮಳಿ ಬರ್ಲಿಲ್ಲ ಅಂತಂದ್ರೆ ಎಲ್ಲ ಕಬ್ಬು ಒಣಗಿ ಹೋತೈತಿ. ಆದ್ರೂ ಕೂಡ ಇವತ್ತಿಂದು ಸಾಲ ಸೂಲ ಮಾಡಿ ಇವ್ರು ಆಳುಗಳು ಪಗಾರ ಕೊಟ್ಟ ಯೂರಿಯಾ ಹಾಕಿ ಎಲ್ಲ ಬೆಳೆಸಿರ್ತೇವು. ಒಂದು ವರ್ಷ ತನಕ ಅದನ್ನ ಜೋಪಾನ್ ಮಕ್ಕಳಂಗ್ ಜೋಪಾನ್ ಮಾಡಿರ್ತೇವು. ಆ ಕಬ್ಬನ್ನ ಅವ್ರಿಗೆ 3500 ರೂಪಾಯಿ ಕೊಟ್ಟು ತಗೋಕ್ ಆಗುದಿಲ್ಲ ಅಂತಂದ್ರ ಅವ್ರ ಒಂದ್ ಸಕ್ರಿ ಒಂದ್ ಟನ್ ಶುಗರ್ ಕೇನ್ ಅವ್ರ ಫ್ಯಾಕ್ಟ್ರಿಗೆ ಹೋಯ್ತಂದ್ರೆ ನಿಯರ್ ಅಬೌಟ್ 8,000 ತನಕ ಫೈದೆ ತೆಗಿತಾರ. ಇವತ್ತಿನ ದಿವಸ ಉಗಾರ್ ಶುಗರ್ದವ್ರದ ಕರೆಂಟ್ ತಯಾರಾಗೋದು ಡೈರೆಕ್ಟ್ ಮುಂಬೈಗೆ ಸಪ್ಲೈ ಆಗ್ತದೆ. ಯಾರಿಗ್ ಗೊತ್ತೈತಿ? ಈ ದೇಶದ ಗ್ರೀಡ್ ಸಿಸ್ಟಮ್ ಇರೋದ್ರಿಂದ ಕರೆಂಟ್ ಡೈರೆಕ್ಟ್ ಅಲ್ಲಿ ಡೈಲಿ 17ರಿಂದ 20 ಲಕ್ಷ ರೂಪಾಯಿ ಅವ್ರಿಗೆ ಫಾಯ್ದೆ ಐತಿ. ಇವು ಯಾರು ಅವ್ರು ಪೋಷಣೆ ಮಾಡಂಗಿಲ್ಲ, ಯಾರಿಗೇನು ಗೊತ್ತಿಲ್ಲ. ನಾವ್ ಯಾನ ಸಕ್ರಿ ಫ್ಯಾಕ್ಟ್ರಿ ಅಂದ್ರೆ ಏನ ಕಬ್ಬ ಮತ್ತ್ ಸಕ್ರಿ ಆಟ ಗೊತ್ತಿತ್ತು, ಬಗ್ಯಾಸ ಮೊಲಾಸಿಸ ತೀಟ ಇಥನಾಲ ಏನ ಕರೆಂಟ್ ಯಾನ ಗೊತ್ತಿಲ್ಲ ನಮಗೆ. ಆದ ಕಾರಣ ದಯವಿಟ್ಟು ಕಳಕಳಿ ವಿನಂತಿ ಮಾಡ್ತೀನಿ, ಈ ಹೋರಾಟ ಮತ್ತ ಮುಂದುವರಿಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ. ಜೈ ಜವಾನ್.
ಸಂಘ ವಕೀಲರು ಒಂದು ನಾಲ್ಕು ಮಾತು ಮಾತಾಡ್ತಾರೆ. ಕಾಂಬ್ಳೆ ಸರ್ ಮಾತಾಡ್ತಾರೆ.
ಸುಮಾರು 5 ದಿನಗಳಿಂದ ಏನ ರೈತ ಸಂಘದ ಹೋರಾಟಗಾರರು ನಾವು ಬೆಳೆದಂತ ಕಬ್ಬಿನ ಬೆಲೆಗೆ ಒಂದು ಬೆಂಬಲದ ಬೆಲೆಯನ್ನ ಕೊಡಬೇಕು ಅಂತ ಹೇಳಿ ಸುಮಾರು 5 ದಿವಸಗಳ ಒಳಗೆ ಐದನೇ ದಿವಸ ಇವತ್ತು.